ನಿಮಗೂ ಈ ಒಂದು ಅನುಭವ ಆಗಿರುತ್ತೆ ಅನ್ಕೊಳ್ತೀನಿ, ನೀವು ಭಗವಂತನ ಭಕ್ತರಾಗಿದ್ರೆ. ಕೆಲವೊಂದ್ಸಲ ನಮ್ಗೆ ಭಗವಂತನ ನಾಮ ಜಪ ಮಾಡೋಕೆ ಯಾವುದೇ ರೀತಿ ಆಸಕ್ತಿನೇ ಇರಲ್ಲ. ಬೇರೆ ಎಲ್ಲಾ ಕೆಲಸಗಳನ್ನ ಸಂತೋಷವಾಗಿ ಮಾಡ್ತೀವಿ, ಪೂಜೆ, ಅಲಂಕಾರ, ದೇವಾಲಯದ ಸೇವೆ, ದಾನಗಳು ಇತ್ಯಾದಿ. ಆದ್ರೆ ಹರೇ ಕೃಷ್ಣ ಮಹಾಮಂತ್ರ ಜಪಿಸೋಕೆ ಆಲಸ್ಯತನ, ಏಕಾಗ್ರತೆನೇ ಇರೋದಿಲ್ಲ. ಅದ್ರಲ್ಲಿ ಯಾವ ರುಚಿಯೂ ಅನುಭವಕ್ಕೆ ಬರೋದೇ ಇಲ್ಲ. ಅದು ಒಂದು ಕೆಲಸ ಅಥವಾ ಅತಿ ಕಷ್ಟದ ಕೆಲಸ ಅನ್ಸುತ್ತೆ. ಆದ್ರೆ ಆಶ್ಚರ್ಯ ಏನಂದ್ರೆ, ನಾವು ಜೀವನದಲ್ಲಿ ಇನ್ನೂ ಕಷ್ಟಕರ ಕೆಲಸಗಳನ್ನ ಪ್ರತಿದಿನ ಮಾಡ್ತಾನೆ ಇರ್ತೀವಿ. ಆದ್ರೆ ಅತಿ ಸರಳವಾದ ಭಕ್ತಿ ಮಾರ್ಗ ಅಂದ್ರೆ ನಾಮ ಜಪ, ಅದನ್ನ ಮಾಡೋಕೆ ಕಷ್ಟ ಪಡ್ತಿರ್ತೀವಿ. ಇದು ಅನೇಕರ ಅನುಭವ ಅಲ್ವಾ? ಆದ್ರೆ ನಮ್ಗೆ ಆಸಕ್ತಿ ಇರ್ಲಿ ಇಲ್ದೇ ಇರ್ಲಿ, ಮನ್ಸು ಹೇಗೆ ಇರ್ಲಿ, ಜೀವನದಲ್ಲಿ ಎಷ್ಟೇ ಕಷ್ಟಗಳೇ ಬಂದ್ರು ನಮ್ಮ 16 ರೌಂಡ್ ಮಾಲಾ ಜಪ ಅಥವಾ ನಾವು ಸಂಕಲ್ಪವನ್ನ ಎಷ್ಟು ರೌಂಡ್ ಮಾಡ್ಕೊಂಡಿದ್ದೇವೋ ಅಷ್ಟು ಚಾಂಟಿಂಗ್ ಮಾಡದೆ ನಾವು ಮಲ್ಗೋದೇ ಇಲ್ಲ ಅನ್ನೋ ಒಂದು ನಿರ್ಧಾರ ತೆಗೆದುಕೊಂಡು ಮುಂದುವರಿಸಿದ್ರೆ ಆಗ ಭಗವಂತ ಕೃಷ್ಣ ನಮ್ಮ ಪ್ರಯತ್ನವನ್ನೇ ನೋಡಿ ಸಂತೋಷ ಪಡ್ತಾನೆ. ಈ ಒಂದು ಭಕ್ತನಿಗೆ ಯಾವುದೇ ರುಚಿ ಇಲ್ಲವಾದ್ರೂ, ಆಸಕ್ತಿ ಇಲ್ವಾದ್ರೂ ಪ್ರತಿದಿನ ಬಿಟ್ಟು ಬಿಡದೆ ನನ್ನ ನಾಮವನ್ನ ಜಪಿಸ್ತಿದ್ದಾನೆ. ಇವನ್ಗೆ ಇನ್ನೊಂದ್ ಸ್ವಲ್ಪ ಇದ್ರಲ್ಲಿ ರುಚಿ ಕೊಡೋಣ, ಭಕ್ತಿಯನ್ನ ಇನ್ನಷ್ಟು ಆನಂದದಿಂದ ಆಸಕ್ತಿಯಿಂದ ಮಾಡುವಂತಹ ಕೃಪೆಯನ್ನ ನೀಡ್ತಾನೆ. ಆ ರುಚಿ ಬಂದ್ಮೇಲೆ ನಾವು ಇನ್ನಷ್ಟು ಉತ್ಸಾಹದಿಂದ ಸಂತೋಷದಿಂದ ನಾಮ ಜಪ ಮಾಡ್ತೀವಿ. ಕೊನೆಗೆ ಆ ಕೃಪೆಯಿಂದ ನಾವು ಶುದ್ಧ ಭಕ್ತರಾಗ್ತೀವಿ. ಕಲಿಯುಗದಲ್ಲಿ ಅತ್ಯಂತ ಮೌಲ್ಯವಾದದ್ದು ಒಂದೇ, ಅದು ಭಗವಂತನ ನಾಮ ಜಪ. ನಮ್ಮ ಬಾಯಿಂದ ಅವನ ನಾಮ ಹೇಳೋ ಅವಕಾಶ ಸಿಕ್ಕಿದ್ರೆ ಅದೆಲ್ಲದಕ್ಕಿಂತ ದೊಡ್ಡ ಭಾಗ್ಯ ಇವತ್ತಿನ ಕಾಲದಲ್ಲಿ. ಮತ್ತೆ ಯಾವತ್ತೂ ಒಂದು ವಿಚಾರನ ನಾವು ಮರಿಬಾರ್ದು, ಅವನು ಮತ್ತೆ ಅವನ ನಾಮಕ್ಕೆ ಯಾವುದೇ ರೀತಿಯಾದ ವ್ಯತ್ಯಾಸ ಇಲ್ಲ. ನಾಮ ಜಪ ಒಂದೇ ನಮ್ಮನ್ನ ಶಾಶ್ವತವಾಗಿ ಭಗವಂತನ ಬಳಿಗೆ ಕರೆದೊಯ್ಯುವ ಮಾರ್ಗ. ಆದ್ದರಿಂದ ತಾಳ್ಮೆಯಿಂದ ನಿಷ್ಠೆಯಿಂದ ಪ್ರಯತ್ನಿಸೋಣ ಶುದ್ಧ ಭಕ್ತರಾಗಲು. ಹರೇ ಕೃಷ್ಣ.